ಬರ್ಬೇಕಾದ್ರ ರಾಜನ್ ಕುದ್ರಿ ಹಾರ್ದಂಗ ಹಾರ್ದಿ, ಈಗ್ಯಾಕ್ ಹಿಂಗ್ ಬಿದ್ದಿ? ನಿನ್ ಕೈಯಾಗೇನ ಕೂಸಿಲ್ಲ ಕುಣ್ಣಿ ಇಲ್ಲ.
ಶಿವ ಶಿವ ವೆಂಕಟರಮಣ ಗೋವಿಂದ ಗೋವಿಂದ. ಕೂಸಿಲ್ದಿದ್ರೆ ಏನಾಯ್ತೋ ಮಾರಯ್ಯ, ನಾ ಎಷ್ಟೇ ಆದ್ರೂ ಹೆಣ್ಮಗಳಲ್ಲೇನ್, ಅದಕ್ಕ ನಾ ಸಾವಕಾಶ ಬರ್ತೀನಿ.
ಏ ಕಬರ್ಗೆಡಿ, ನೀ ಹಿಂದ ಬೀಳ್ಬೇಡ, ಇದು ಕಾಡೈತಿ, ಇಲ್ಲಿ ಕಳ್ರು ಬಾಳಂತ. ಬ್ಯಾಡ ಅಂದ್ರು ದಿಮಾಕ್ ಮಾಡಿ ಕೊಳ್ಳಾಗ ಬಂಗಾರದ ಗೋರ್ಮಳ ಹಾಕೊಂಡ್ ಬಂದಿ, ಅವ್ ಬಾರಾಗ್ಯಾವೇನ? ಇರ್ಲಿ ಬಾ ಬಾ, ಕತ್ಲಾಗೋದ್ರಾಗ ಊರ್ ಸೇರ್ಬೇಕು, ಯಾಕಂದ್ರ ಇದು ಅರಣ್ಯ, ಇಲ್ಲಿ ಕಳ್ರು ಬಾಳಂತ.
ಯಾವ ಕಳ್ರೇನ್ ಮಾಡ್ತಾರ? ನನ್ ಲಕ್ಷ್ಮೀ ವೆಂಕಟರಮಣ ಕಳ್ಳರ್ ಕೈಕಾಲ್ ಮುರಿದ ಕೈಯಾಗ ಕೊಡ್ತಾರ.
ಏ ಸೋಂಗ್ಲಾಡಿ, ಇಲ್ಲದು ಕತ್ತಿ ಕಟ್ಟಿ ಹೇಳ್ಬೇಡ. ನಾ ಮೊದ್ಲೇ ಹೇಳಿ ನಿಂಗ, ನಾವ್ ಲಿಂಗಾಯ್ತ್ರು, ಇಂಥದ್ನೆಲ್ಲ ನಂಬಂಗಿಲ್ಲ. ನಮ್ಮಪ್ಪ ಬಸವನಪ್ಪ ಹೇಳಣ, ನಮ್ಮೊಳಗ ದೇವ್ರ ಅದಾನ ಅಂತ ಹೇಳಣ. ನೀ ಎಲ್ ಕೇಳ್ತಿ ನನ್ನ ಮಾತ? ಆಗ್ಲಿ ಬಾ ಬಾ, ನಿಮ್ಮ ಅಪ್ಪನ ಸೌಕರ್ಯ ಡೌಲ ತೋರಿಸ್ಬೇಡಿಲಿ.
ಏ ಏ ಖಬರ್ಗೇಡಿ ನಿಂಗ್ಯಾ, ಇಂಥ ದೇವ್ರಿಗೆ ಬಂದಾಗ್ಲೂ ನಮ್ಮ ಅಪ್ಪನ ಬಗ್ಗೆ ಆಡ್ಕೋದ್ ಬಿಡ್ಲಿಲ್ಲ ಅಲ್ಲ. ಏ ಖಬರ್ಗೇಡಿ, ನಿನ್ನಿಂದ ಈ ಒಡವೆ ವಸ್ತು ಮಾಡ್ಸಕ್ ಆಗ್ಲಿಲ್ಲ, ನಮ್ಮಪ್ಪ ಮಾಡಿಸಿ ಹಾಕ್ಯಾನ ಅಂತ ದೇವ್ರಂತ ನಮ್ಮ ಅಪ್ಪನ ಆಡ್ಕೋತೀಯಲ್ಲೋ, ನೀಯರ ನೀಯ ತಿಲ್ದೆ ನಾ ಹೇಗಿ ನೋಡು.
ಏ ಸಕ್ಕಿನ ಹೆಣ್ಣೆ, ನನ್ ಪ್ರೀತ್ ನೆತ್ತಿಗೇರ್ತಂದ್ರ ಈ ದಟ್ಟ ಅಡವ್ಯಾಗ ನಿನ್ ಕಟ ಕಟ ಕಡಿದು ಹೆಡ್ಗಿ ತುಂಬ್ಲೇನ? ನಿನ್ನ ಕಸ್ಬರ್ಗಿ ಒಯ್ದು ಕೈಯ ದುಡ್ಡು ಐತೆ ಅಂತ ಅಡ್ಡದಾರಿ ಹಿಡ್ದು ಏನು?
ದೇವ್ರಿಗೆ ಹೋಗೋದಾಡ್ದಾರೇನೋ ಮಾರಯ್ಯ?
ಏಳೇ ನಿಂಗಿ, ಎಲ್ಲೈತಿ ದೇವ್ರ?
ಹಿಂಗೆ ಎರಡ್ ಹರ್ದಾರಿ ನಡೆದ್ರ ತಾನೇ ಬರ್ತೈತಿ.
ಹ್ಞೂ ಬರ್ತೈತಿ ಬರ್ತೈತಿ, ಕಾಲಾಗ ರಕ್ತ, ಕಣ್ಣಾಗ ನೀರ, ಮೂಗ್ನ್ಯಾಗ ಸುಮ್ಳ ಬರ್ತೈತಿ.
ಶಿವ ಶಿವ ವೆಂಕಟರಮಣ. ಅಯ್ಯಯ್ಯೋ, ಇದೇನು ದೇವ್ರ ನಕ್ಕಂಗ ಆಗತೈತಿ?
ಏಯ್, ನಾನು ದೆವ್ವವಲ್ಲ, ಮಾತಂಗ ತಮ್ಮ, ನಿಮ್ಮ ಮನೆಯ ದೇವರು. <laughs> ಏಯ್, ನಿಮ್ಮ ಮೈ ಮೇಲಿರುವ ಎಲ್ಲ ಆಭರಣಗಳನ್ನು ಬಿಚ್ಚಿ ಕೊಡಿರಿ. ಆ ಬೇಗ ಬೇಗ ಬಿಚ್ಚಿ ಕೊಡ್ರಿ.
ಅಯ್ಯಯ್ಯೋ ಮಾರಯ್ಯ, ಏನ್ ಮಾಡೋದ? ಹಿಂಗ್ಯಾಕ್ ನಿಂತಿ ದೇವ್ ನಿಂತಂಗ?
ನಾನ್ ಎಷ್ಟ್ ಬುದ್ಧಿ ಹೇಳಿದ್ರು ಕೇಳ್ದೇನೆ ನಿಂಗಿ, ಈಗ ನಾ ಏನ್ ಮಾಡ್ಲಿ?
ಏ, ನನ್ನ ಮುಂದೆ ಸುಮ್ಮನೆ ನಿಂತವನೇ ಜಾಣ, ನಾಲಿಗೆಯನ್ನು ಬಿಚ್ಚಿದವನೇ ಕೋಡ. ತಿಳಿಯಿತೋ? ಬಿಚ್ಚಿ ಕೊಡಿ ಬೇಗನ. ಆ ಆ
ಏ ಏ ನಿನ್ ಮಣ್ಣ ಇಕ್ಲಿ ಬಿಚ್ ಕೊಡು ಅಂತೀಯಲ್ಲೋ, ನಾ ಬಿಚ್ ಕೊಡುದಿಲ್ಲ.
ಆ ದೇವರು ಎಲ್ಲಿದ್ದಾನೆಯೇ ದೇವರು? ಏ ಹುಚ್ಚಿ, ನಿನ್ನ ದೇವರು ಎಲ್ಲಿದ್ದಾನೆ? ಇಲ್ಲಿ ಇರುವುದು ದುಷ್ಟರು, ದುರುಳರು, ಪೂಜಾರಿ ಪುರೋಹಿತರು. ನಿಮ್ಮಂತ ಮುಗ್ಧರನ್ನು ಸದೆ ಬಡಿದು ಸುಖ ಜೀವನ ನಡೆಸುತ್ತಿರುವ ನಮ್ಮಂತ ನರ ರಾಕ್ಷಸ ಪಾಪಿಗಳು ಮಾತ್ರ ಇಲ್ಲಿರುವುದು. ಆ ಬೇಗನೆ ಬಿಚ್ಚಿಕೊಡಿ. ಆ
ಹ್ಞೂ ಕೇಳ್ದೇನೆ ನಿಂಗಿ, ನಿನ್ ದೇವ್ರ ಕತಿನ. ಅವೆಲ್ಲ ಈ ಬುಟ್ಟಾಳ್ಕಿ ಮಕ್ಳ ಪೂಜಾರಿಗಳ ಸುಳ್ಳು ಕತಿಯೇ ನಿಂಗಿ. ಏ ಮಾರಯ್ಯ, ಇದೊಂದ್ಸಲ ನಮ್ ಸುಮ್ನೆ ಬಿಟ್ಬಿಡು, ಇನ್ನೆಂದ್ರೂ ದಾರಿಲಿ ಬರ್ದಿಲ್ಪ.
ಆ? <laughs> ಬಿಟ್ಟು ಬಿಡಬೇಕೆ? ಛ ಛ! ನಿಮ್ಮನ್ನು ಹಾಗೆ ಬಿಟ್ಟರೆ ನಿಮಗೆಲ್ಲಿ ಬುದ್ಧಿ ಬಂದೀತು? ಆ ಪಶ್ಚಾತ್ತಾಪವಾದರೆ ತಾನೇ ಎಚ್ಚರವಾಗುವುದು. ಆ ಕಲ್ಲು ದೇವರುಗಳನ್ನು ಪೂಜಿಸಿ ಕಲ್ಲಾಗಿ ಹೋಗಿವೆ ನಿಮ್ಮ ಹೃದಯಗಳು. ಕಲ್ಲು ಕಟ್ಟಿಗೆ ದೇವರುಗಳಿಗೆ ಬೇಕಾದಷ್ಟು ಹಣ ಸುರಿಯುತ್ತೀರಿ, ಆದರೆ ನಿಮ್ಮ ಎದುರಿಗೆ ಒಬ್ಬ ಬಡವ.